ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಸುಪ್ರೀಂ ಕೋರ್ಟು ಈ ರೀತಿಯಾಗಿ ಇಂಥ ವಿಷಯಗಳನ್ನೆಲ್ಲ ಸಾರ್ವಜನೀಕರಣಗೊಳಿಸಬಾರದಾಗಿತ್ತು, ವೆಬ್ಸೈಟ್ನಲ್ಲಿ ಹಾಕಬಾರದಾಗಿತ್ತು ಅಂತ ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ ಕಪಿಲ್ ಸಿಬಲ್. ವಿಷಯ ಏನು? ವಿಷಯ ಮಾರ್ಚ್ 14ರಂದು ನಡೆದಂಥ ಘಟನೆ, ಆ ಘಟನೆಗೆ ಸಂಬಂಧಪಟ್ಟಂಥ ತನಿಖಾ ವರದಿ. ಆ ತನಿಖಾ ವರದಿಯನ್ನು Supreme Court of India the ವೆಬ್ಸೈಟ್ನಲ್ಲಿ ಪ್ರಕಟಗೊಳಿಸಿದ್ದು. ಇದು ಕಪಿಲ್ ಸಿಬಲ್ ಅವರ ಅಸಮಾಧಾನಕ್ಕೆ ಕಾರಣ. ಮತ್ತೆ ಬಿಡಿಸಿ ಬಿಡಿಸಿ ಹೇಳಬೇಕಾಗಿಲ್ಲ, ನಿಮಗೆ ಗೊತ್ತಿರುವಂಥ ವಿಚಾರ. ದಿಲ್ಲಿ ಹೈಕೋರ್ಟಿನ ಜಸ್ಟಿಸ್ ಆದಂಥ YashwantVarma ಅವರ ಮನೆಯಲ್ಲಿ ಸುಮಾರು 5 ಚೀಲದಷ್ಟು ದುಡ್ಡು, ಸುಮಾರು 15 ಕೋಟಿ ರೂಪಾಯಿ ಹೋಳಿ ಹಬ್ಬದ ದಿವಸ ಬೆಂಕಿ ಅವಘಡ ಆದ ಸಂದರ್ಭದಲ್ಲಿ ಸಿಕ್ಬಿಡ್ತವೆ. ಅರ್ಧಂಬರ್ಧ ಸುಟ್ಟು ಹೋಗಿರ್ತವೆ, ಕರಕಲಾಗಿರ್ತವೆ. ತದನಂತರ ಅದು ಮಾಹಿತಿ ಹೊರಗಡೆ ಬರುತ್ತೆ. ಹೊರಗಡೆ ಬಂದ ಮೇಲೆ ಇದ್ರ ಕುರಿತಾಗಿ ಕೊಲೇಜಿಯಂ ಸಭೆಯನ್ನು ಮಾಡುತ್ತೆ. ಸಭೆಯನ್ನು ಮಾಡಿದ ಮೇಲೆ ಅಲ್ಲಿ ಹೋಗಿ 3 ಜನ ಜಡ್ಜ್ಗಳು ಹೋಗಿ ತನಿಖೆ ಮಾಡಿ ಆ ಸ್ಥಳವನ್ನು ಪರಿಶೀಲನೆ ಮಾಡಿ ಮಹಜರು ಮಾಡ್ತಾರೆ. ಅದರ ವರದಿಯನ್ನು ಆನರೇಬಲ್ ಚೀಫ್ JusticeSanjivKhanna ಅವರು ಸುಪ್ರೀಂ ಕೋರ್ಟ್ ಆಫ್ ಇಂಡಿಯಾದ ವೆಬ್ಸೈಟ್ನಲ್ಲಿ ಪ್ರಕಟಿಸ್ತಾರೆ. ಯಾವಾಗ ಇದು ಪ್ರಕಟಗೊಳ್ಳುತ್ತೋ ತೀರ ಮೂಲವ್ಯಾಧಿ ಶುರುವಾಗಿದ್ದು ನಮ್ಮ ಕಪಿಲ್ ಸಿಬಲ್ ಅವರಿಗೆ. ಏನದು ಈ ರೀತಿಯಾಗಿ ನೀವು ವೆಬ್ಸೈಟ್ನಲ್ಲಿ ತನಿಖಾ ವರದಿಯನ್ನೆಲ್ಲ ಹಾಕುವುದರ ಮೂಲಕ ನ್ಯಾಯಾಂಗ ವ್ಯವಸ್ಥೆಯ ಘನತೆಯನ್ನು ಗಾಳಿಗೆ ತೂರಿದ್ದೀರಿ, ನ್ಯಾಯಾಂಗ ವ್ಯವಸ್ಥೆಯ ವಿಶ್ವಾಸಾರ್ಹತೆ ಹೊರಟು ಹೋಗುವ ಹಾಗೆ ಮಾಡಿದ್ದೀರಿ ಅಂತ ಕಪಿಲ್ ಸಿಬಲ್ ಅವರು ಮೂದಲಿಸಿದ್ದಾರೆ Honourable Chief Justice of India Sanjiv Khanna ಮತ್ತು ಸುಪ್ರೀಂ ಕೋರ್ಟ್ನ ವೆಬ್ಸೈಟ್ನ ಮುಖ್ಯಸ್ಥರನ್ನು. ಮಜಾ ಅಂದರೆ ಈ ಕೆಲಸ ಕೇಸು ಹೊರಗಡೆನೆ ಬಂದಿರಲಿಲ್ಲ, ಭಾಳ ಜನರಿಗೆ ಇದು ಗೊತ್ತಿಲ್ಲ. ಘಟನೆ ನಡೆದದ್ದು ಮಾರ್ಚ್ 14ಕ್ಕೆ. ಮಾರ್ಚ್ 20ಕ್ಕೆ ಒಂದು ದಿಲ್ಲಿ ಆಂಗ್ಲ ಪತ್ರಿಕೆಯಲ್ಲಿ ಸಣ್ಣ ಸುದ್ದಿ ಪ್ರಕಟ ಆಗತ್ತೆ. ಅದಾದ ಮೇಲೆ ಮೊದಲು ಅಗ್ನಿಶಾಮಕ ದಳದ ಮುಖ್ಯಸ್ಥ ಇಲ್ಲ ಇಲ್ಲ ಆ ರೀತಿ ಆಗೇ ಇಲ್ಲ ಅಂತ ಅತುಲ್ ಗಾರ್ಗ್ ಹೇಳ್ತಾರೆ. ಮಾರನೇ ದಿವಸ ಆ ರೀತಿ ನಾ ಹೇಳೇ ಇಲ್ಲ, ಅಲ್ಲಿ ದುಡ್ಡು ಸಿಕ್ಕದ್ದು ನಿಜ, ನಾನು ಎಲ್ಲ ಸುಪ್ರೀಂ ಕೋರ್ಟ್ನ ಚೀಫ್ ಜಸ್ಟಿಸ್ ಅವರಿಗೆ ಈ ವಿಷಯವನ್ನು ತಿಳಿಸಿದ್ದೇನೆ ಅಂತ ಹೇಳ್ತಾರೆ. ಅದಾದ ಮೇಲೆ 3 ಜಡ್ಜ್ಗಳನ್ನು ಇದಕ್ಕೆ ನೇಮಕಾತಿ ಮಾಡಿ ತನಿಖೆ ಮಾಡಲಾಗತ್ತೆ. ಈ ಮಧ್ಯೆ ಯಾವ ಆರೋಪಿ ಅಂತ ಅನಿಸ್ಕೊಂಡಿದ್ದಾರೋ ಅಂಥ ಒಬ್ಬ ಮೈಲಾರ್ಡ್ YashwantVarma ಅವ್ರನ್ನ ಅಲಹಾಬಾದ್ ಹೈಕೋರ್ಟ್ಗೆ ಟ್ರಾನ್ಸ್ಫರ್ ಮಾಡಲಾಗತ್ತೆ. ಟ್ರಾನ್ಸ್ಫರ್ ಮಾಡಿದ ಸಂದರ್ಭದಲ್ಲಿ ಅಲ್ಲಿರುವಂಥ ಬಾರ್ ಅಸೋಸಿಯೇಷನ್ ಏನಿದೆ, ಅಲ್ಲಿ ಬಾರ್ ಅಸೋಸಿಯೇಷನ್ ಅಧ್ಯಕ್ಷ ಅನಿಲ್ ತಿವಾರಿ ಅಂತೇಳಿ ಅವರು, ನಾವು ನಮ್ಮದು ಕಸದ ತೊಟ್ಟಿ ಅಲ್ಲ ಅಲಹಾಬಾದ್ ಹೈಕೋರ್ಟ್ ಅಂದರೆ, ಇದಕ್ಕೊಂದು ಘನತೆ ಇದೆ, ಗೌರವ ಇದೆ, ಪಾವಿತ್ರ್ಯತೆ ಇದೆ, ಕಂಡ ಕಂಡಂಥವ್ರನ್ನ ಕರ್ಕೊಂಬಂದು ನಮ್ಮಲ್ಲಿ ಹಾಕಬೇಡಿ ನೀವು ಅಂತ ಹರತಾಳವನ್ನು ಶುರು ಮಾಡ್ತಾರೆ, ಪ್ರತಿಭಟನೆಯನ್ನು ಶುರು ಮಾಡ್ತಾರೆ. ಅದಾದ ಮೇಲೆ ಸುಪ್ರೀಂ ಕೋರ್ಟು ಅವರು ಯಾವ ವ್ಯಕ್ತಿಯನ್ನು ಅಮಾನತಿನಲ್ಲಿಡಬೇಕಾಗಿತ್ತೋ, ಯಾವ ವ್ಯಕ್ತಿಗೆ ವಾಗ್ದಂಡನೆಯನ್ನು ಮಾಡಿಸ್ಬೇಕಾಗಿತ್ತೋ ಆತ ವ್ಯಕ್ತಿಗೆ ಶಿಕ್ಷೆಯನ್ನು ಕೊಡಲಾರದೆ ಅಲಹಾಬಾದ್ ಹೈಕೋರ್ಟಿಗೆ ಟ್ರಾನ್ಸ್ಫರ್ ಮಾಡಿದ್ದಕ್ಕೆ ಕೊನೆಗೆ ನೀವು ಸೇವೆಯನ್ನು ಮಾಡಬಾರದು, ಆದರೆ ಸ್ಥಾನದಲ್ಲಿ ಇರ್ತೀರಿ. ಅಂದರೆ ನೀವು ಆನರೇಬಲ್ ಜಸ್ಟಿಸ್ ಆಗಿ ಅಲಹಾಬಾದ್ ಹೈಕೋರ್ಟಲ್ಲಿ ಇರ್ತೀರಿ, ಆದರೆ ಯಾವುದೇ ಮೊಕದ್ದಮೆಯನ್ನು ನೀವು ವಿಚಾರಣೆಯನ್ನು ನೀವು ಮಾಡಲಿಕ್ಕೆ ನೀವು ಪೀಠದಲ್ಲಿ ಇರೋದಿಲ್ಲ ಅನ್ನುವಂಥ ಒಂದು ಆರ್ಡರ್ ಮಾಡುತ್ತೆ. ಇದು ಭಾಳ ವಿಚಿತ್ರವಾದಂಥ, ವಿಲಕ್ಷಣವಾದಂಥ, ವಿಕ್ಷಿಪ್ತವಾದಂಥ ಆದೇಶ ಇದು. ನೀವು ಜಡ್ಜು ಆದರೆ ಕೇಸ್ಗಳನ್ನು ನೋಡೋದಿಲ್ಲ ಅಂದರೆ ಏನ್ರಿ ಅರ್ಥ? ಮೊದಲನೇದಾಗಿ ನಿಮಗೆ ಈ ರೀತಿಯಾದಂಥ ಪ್ರಕರಣದಲ್ಲಿ ಸಿಲುಕಿ ಹಾಕಿಕೊಂಡ ವ್ಯಕ್ತಿಯ ಬಗ್ಗೆ, ಆತನ ವಿಶ್ವಾಸಾರ್ಹತೆಯ ಬಗ್ಗೆ ಕಳಂಕ ಬಂದಿರೋದ್ರಿಂದ ಮೊದಲನ್ನ ಅವ್ರನ್ನ ಅಲ್ಲಿ ಅಮಾನತಿನಲ್ಲಿ ಇಡಬೇಕು, ವಿಚಾರಣೆಯನ್ನು ನಡೆಸಬೇಕು. ಇಲ್ಲದೆ ಹೋದರೆ ಶೋಕಾಸ್ ನೋಟಿಸ್ ಕೊಟ್ಟು ನಿಮ್ಮ ಸ್ಪಷ್ಟೀಕರಣವನ್ನು ಕೇಳಬೇಕು. ಅದು ಯಾವುದನ್ನೂ ಮಾಡಲಾರದೆ ಮುಚ್ಚಿಟ್ಟು ವರ್ಗಾವಣೆ ಮಾಡಿ, ವರ್ಗಾವಣೆ ಮಾಡಿದ ಮೇಲೆ ಯಾವಾಗ ಬಾರ್ ಅಸೋಸಿಯೇಷನ್ ಇದ್ರ ಕುರಿತಾಗಿ ಪ್ರತಿಭಟನೆಯನ್ನು ಮಾಡುತ್ತೋ ಅವಾಗ ನೀವು ಜಡ್ಜಾಗಿರ್ತೀರಿ, ಆದರೆ ವಿಚಾರಣೆ ಮಾಡಬೇಡಿ ಯಾವುದು ಪ್ರಕರಣ ಅಂತ ಹೇಳಿದರೆ ಇದಕ್ಕಿಂತ ಅಸಹ್ಯವಾದಂಥ ಕೆಲಸ ಇನ್ಯಾವುದಿರ್ಲಿಕ್ಕೆ ಸಾಧ್ಯ ಹೇಳಿ? ಯಾವಾಗ ಈ ರೀತಿ ಆಗತ್ತೋ ಭಾಳ ಸಮಸ್ಯೆ ಆಗಿದ್ದೆ ಯಾರಿಗೆ? ಕಪಿಲ್ ಸಿಬಲ್ ಅವ್ರಿಗೆ. ಕಪಿಲ್ ಸಿಬಲ್ ಅವ್ರಿಗೆ ಆವಾಗವಾಗ ಈ ರೀತಿಯ ಮುಜುಗರಗಳಾಗ್ತವೆ. ಈ ಕೇಸಲ್ಲಿ ಅವ್ರಿಗೆ ಯಾಕೆ ಮುಜುಗರ ಆಗತ್ತೆ? ಮೊದಲನೇದಾಗಿ ಇವರು ಸುಪ್ರೀಂ ಕೋರ್ಟ್ ಬಾರ್ ಅಸೋಸಿಯೇಷನ್ನ ಅಧ್ಯಕ್ಷರು, ಎರಡನೇದಾಗಿ ಇವರು ರಾಜ್ಯಸಭಾ ಸದಸ್ಯರು. ಯಾವ ಪಕ್ಷವನ್ನು ಪ್ರತಿನಿಧಿಸ್ತಾರೆ? ಇವರು ಸಮಾಜವಾದಿ ಪಾರ್ಟಿಯ ರಾಜ್ಯಸಭಾ ಸದಸ್ಯರು. ಹಾಗಾದರೆ ಸಮಾಜವಾದಿ ಪಾರ್ಟಿಯ ರಾಜ್ಯಸಭಾ ಸದಸ್ಯರಾದರೆ YashwantVarma ಅವರಿಗೆ ವರ್ಗಾವಣೆ ಮಾಡಿದರೆ ಅವ್ರಿಗೆ ಶಿಕ್ಷೆ ಆದರೆ ಇವ್ರಿಗೇನು ಸಮಸ್ಯೆ? ಅವರ ತನಿಖಾ ವರದಿಯನ್ನು ಪ್ರಕಟಿಸಿದರೆ ಇವ್ರಿಗೇನು ಕಷ್ಟ? ಯಾಕೆ ಕಷ್ಟ ಅಂದರೆ YashwantVarma ಏನಿದ್ದಾರೆ, ಆನರೇಬಲ್ JusticeYashwantVarma ಅವರು ಕೂಡ ಸಮಾಜವಾದಿ ಪಾರ್ಟಿಯ ಲೀಗಲ್ ಸೆಲ್ನಲ್ಲಿ 2014ರಿಂದ 16ರವರೆಗೂ ಇದ್ದವರು. ಸಮಾಜವಾದಿ ಪಾರ್ಟಿಯ ಅಖಿಲೇಶ್ ಯಾದವ್ಗೂ ಅವ್ರಿಗೂ ಅಪಾರವಾದಂಥ ನಂಟು. ತನ್ನದೇ ಪಕ್ಷದ ತನ್ನದೇ ಸಹೋದ್ಯೋಗಿಗೆ ಈ ರೀತಿ ಅವಮಾನ ಆಗೋದು, ಅವರು ಈ ರೀತಿ ಮುಜುಗರ ಆಗೋದು ಕಪಿಲ್ ಸಿಬಲ್ಗೆ ಬಹಳ ದೊಡ್ಡದಾದಂಥ ಬಿಸಿ ತುಪ್ಪವನ್ನು ಉಗುಳ್ಲಿಕ್ಕೂ ಆಗಲ್ಲ, ನುಂಗ್ಲಿಕ್ಕಾಗೋಲ್ಲ ಅನ್ನುವಂಥ ಸ್ಥಿತಿಗೆ ತರತ್ತೆ. ಈಗ ಅವ್ರು ಹೇಳ್ತಾ ಇರೋದೇನು, ಅಂದರೆ ಈ ರೀತಿ ನೀವು ಹಾಕುವುದರಿಂದ ನ್ಯಾಯಾಂಗ ವ್ಯವಸ್ಥೆಯ ವಿಶ್ವಾಸಾರ್ಹತೆ ಹೊರಟು ಹೋಗತ್ತೆ.
ಸ್ವಾಮಿ ಕಪಿಲ್ ಸಿಬಲ್ ಅವರೇ, ವಿಶ್ವಾಸಾರ್ಹತೆ ಯಾವಾಗ ಹೋಗುತ್ತೆ ಅಂದರೆ, ಒಬ್ಬ ವ್ಯಕ್ತಿಯನ್ನು ಆರೋಪಿ ಅಂತ ಹೇಳಿದ ಸಂದರ್ಭದಲ್ಲಿ, ಸಾಕ್ಷ್ಯಾಧಾರ ದೊರೆತ ಸಂದರ್ಭದಲ್ಲಿ ಅವರ ಮೇಲೆ ಕ್ರಮವನ್ನು ಕೈಗೊಳ್ಳದೆ ಹೋದರೆ ಆವಾಗ ವಿಶ್ವಾಸಾರ್ಹತೆ ಹೋಗುತ್ತೆ. ಯಾವಾಗ ಒಬ್ಬ ವ್ಯಕ್ತಿಯ ಬಳಿ ಈ ರೀತಿಯಾದಂಥ ದುಡ್ಡು ಅಕ್ರಮವಾಗಿ ದೊರಕಿದೆ ಅಂತ ಸಂದರ್ಭದಲ್ಲಿ ಆತನನ್ನು ಜೈಲಿಗೆ ಕಳಿಸಿ ಅಂತ ಆದೇಶ ಮಾಡದೆ ಹೋದಂಥ ಸಂದರ್ಭದಲ್ಲಿ ವಿಶ್ವಾಸಾರ್ಹತೆ ಹೊರಟೋಗುತ್ತೆ. ಯಾವಾಗ ಇಂಥ ಪ್ರಕರಣ ನಡೆದಿದೆ ಅಂತ ಸಂದರ್ಭದಲ್ಲಿ ಅದನ್ನು ಮುಚ್ಚು ಹಾಕಲಾರದೆ ಅದರ ಕುರಿತು ಆತನನ್ನು ಜೈಲಿಗೆ ಕಳಿಸಿ ಅಂತ ಹೇಳದೆ ಸರಿಯಾದಂಥ ತನಿಖೆ ಮಾಡದೇ ಇರುವ ಸಂದರ್ಭದಲ್ಲಿ ವಿಶ್ವಾಸಾರ್ಹತೆ ಹೊರಟೋಗುತ್ತೆ. ಆದರೆ ಮಾಡಿದ ತನಿಖೆಯನ್ನು ಅವರ 5 ಚೀಲ ನೋಟು, ಕರಕಲಾದ ನೋಟನ್ನು ವೆಬ್ಸೈಟಿನಲ್ಲಿ ಹಾಕೋದ್ರಿಂದ ವಿಶ್ವಾಸಾರ್ಹತೆ ಹೋಗೋದಿಲ್ಲ, ವಿಶ್ವಾಸಾರ್ಹತೆ ಜಾಸ್ತಿ ಆಗತ್ತೆ. ಏಕೆಂದರೆ ನಮ್ಮ ಸಹೋದ್ಯೋಗಿ ಇಂಥ ಕೆಲಸ ಮಾಡಿದ್ದಾನೆ, ಆತನ ಹಣೆ ಬರಹವನ್ನು ನಿಮ್ಗೆ ತೋರಿಸ್ತೀವಿ ಅಂತ ಸ್ವತಃ ಸುಪ್ರೀಂ ಕೋರ್ಟೇ ಹೇಳಿದೆ ಅಂತ ಹೇಳಿದಾಗ ಹೌದು, ಇವರು ಪಾರದರ್ಶಕವಾಗಿದ್ದಾರೆ ಅಂತ ಜನಸಾಮಾನ್ಯರು ಸಮಾಧಾನ ಪಟ್ಕೋತಾರೆ. ಇದು ಕಪಿಲ್ ಸಿಬಲ್ ಅವ್ರಿಗೆ ಮೊದಲನೇ ಪ್ರಕರಣ ಏನಲ್ಲ. ಇಂಥದೇ ಒಂದು ಪ್ರಕರಣ ಕಲ್ಕತ್ತಾದ RG car medical ಕಾಲೇಜಿನ ಪ್ರಕರಣ, ಅತ್ಯಾಚಾರ ಮತ್ತು ಕೊಲೆಯ ಪ್ರಕರಣದಲ್ಲಿ ಈತ ವಕೀಲರಾಗಿ ಅಲ್ಲಿ ಕೌನ್ಸಿಲ್ ಆಗಿ ವಾದ ಮಂಡನೆ ಮಾಡ್ತಾಯಿದ್ರು. ನೋಡಿ, ಅಂಥ ವಿಷಣ್ಣವಾದಂಥ ಸಂದರ್ಭದಲ್ಲಿ, ಅಂಥ ಕರುಣಾಮಯ ಪ್ರಕರಣದ ಕುರಿತಾದಂಥ ತನಿಖೆ ನಡೆಯುವ ಸಂದರ್ಭದಲ್ಲಿ ಈ ವ್ಯಕ್ತಿ ಗಹಗಹಿಸಿ ನಗ್ತಾರೆ ಪ್ರತಿವಾದಿಯ ಎದುರುಗಡೆ. ಇದು ಲೈವ್ ಸ್ಟ್ರೀಮ್ ಆಗಿಬಿಡ್ತು. ನೋಡಿ, ಇವತ್ತು ಎಂಥ ಅದ್ಭುತವಾದಂಥ ವ್ಯವಸ್ಥೆ ಬಂದಿದೆ ಅಂದರೆ, ಯಾವುದು ಕೋರ್ಟ್ ರೂಮ್ನ ವ್ಯಾಪ್ತಿಯಲ್ಲಿ ಏನು ನಡೀತದೆ ಅನ್ನೋದಿತ್ತೋ ಅದು ಪ್ರತಿಯೊಬ್ಬರೂ ನಾವು ನೋಡುವ ಹಾಗೆ ಆಗುವಂಥ ಒಂದು ವ್ಯವಸ್ಥೆ ಬಂದಿದೆ. ಸೋಷಿಯಲ್ ಮೀಡಿಯಾ ಅಷ್ಟು ಮುಂದುವರೆದಿದೆ. ಸ್ವತಃ ಕೋರ್ಟ್ ಕೂಡ ಇದಕ್ಕೆ ಅನುಮತಿಯನ್ನು ಕೊಟ್ಟು ಲೈವ್ ಸ್ಟ್ರೀಮ್ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದೆ. ಇದಕ್ಕೆ ಅಭಿನಂದನೆ ಹೇಳಲೇಬೇಕು. ಒಳ್ಳೆಯ ಕೆಲಸವನ್ನು ಯಾವತ್ತೂ ನಾವು ಅದರ ಬಗ್ಗೆ ಪರಿಗಣನೆಗೆ ತೆಗೆದುಕೊಳ್ಳದೆ ಇರಬಾರ್ದು. ಈ ವಕೀಲರು ಏನು ಕೆಲಸ ಮಾಡ್ತಾರೆ, ನಮ್ಮ ಪರವಾಗಿ ವಕಾಲತ್ತಿಗೆ ಸಹಿ ಮಾಡಿಸ್ಕೊಂಡು ಹೋದವರು ಅಲ್ಲಿ ಹೋದ್ಮೇಲೆ ವಾದ ಮಂಡನೆ ಮಾಡ್ತಾರೋ ಇಲ್ವೋ, ನಿಜವಾಗಿ ಇವರು ವಾದ ಮಾಡಿದ್ರ, ಪ್ರತಿವಾದಿ ಯಾವ ರೀತಿ ವಾದ ಮಾಡಿದ್ರು, ಜಡ್ಜಿ ಏನು ಹೇಳಿದರು, ಎಲ್ಲವೂ ಕಕ್ಷಿದಾರರಿಗೆ ಗೊತ್ತಾಗಬೇಕಂದ್ರೆ ಅದು ಪಾರದರ್ಶಕವಾಗಿರ್ಬೇಕು. ಲೈವ್ ಸ್ಟ್ರೀಮ್ ಆಗಬೇಕು. ಇದು ಲೈವ್ ಸ್ಟ್ರೀಮ್ ಆಗಿದ್ದು ಭಾಳಷ್ಟು ಜನರಿಗೆ ಈಗ ಸಮಾಧಾನವನ್ನು ಉಂಟು ಮಾಡ್ತಾ ಇಲ್ಲ, ಅಸಮಾಧಾನವನ್ನು ಉಂಟು ಮಾಡ್ತಾ ಇದೆ. ಈ ಬೆರ್ಕಿ ಜನ ಇರ್ತಾರಲ್ಲ, ಬೆರ್ಕಿಗಳೇನು ಮಾಡ್ತಾರೆ, ಸುಳ್ಳು ಹೇಳ್ಕೊಂಡು ಕಕ್ಷಿದಾರರಿಂದ ಟೋಪಿ ಹಾಕುವಂಥವ್ರು ಇರ್ತಾರಲ್ಲ, ಅವ್ರಿಗೆ ಭಾಳ ಸಮಸ್ಯೆ ಆಗಿ ಕೂತಿದೆ. ಅವರೆಲ್ಲ ಏನು ಹೇಳ್ತಾರೆ, ಲೈವ್ ಸ್ಟ್ರೀಮ್ ಮಾಡಬಾರ್ದ್ರಿ, ಇದನ್ನ ಏನು ನಡೀತಾ ಇದೆ ಎಲ್ಲ ಕಕ್ಷಿದಾರರಿಗೆ ಗೊತ್ತಾಗ್ಬಿಡುತ್ತೆ, ನಾಳೆ ನಮ್ಮ ಬೆಲೆನೇ ಇರೋದಿಲ್ಲ, ವಿಶ್ವಾಸಾರ್ಹತೆ ಹೊರಟು ಹೋಗುತ್ತೆ, ಈ ರೀತಿಯಾದಂಥ ಸಬೂಬುಗಳನ್ನು ಹೇಳ್ಕೊಂಡು ಇದನ್ನು ತಪ್ಪಿಸುವ ಪ್ರಯತ್ನ ಮಾಡ್ತಾ ಇದ್ದಾರೆ. ಲೈವ್ ಸ್ಟ್ರೀಮ್ಗೆ ತಡೆಯನ್ನು ತರುವಂಥ ಪ್ರಯತ್ನವನ್ನು ನಡೆಸ್ತಾ ಇದ್ದಾರೆ. ಅದು ಸಾಧ್ಯ ಆಗ್ತಾ ಇಲ್ಲ.
ಆರ್ಜಿಕರ್ ಮೆಡಿಕಲ್ ಕಾಲೇಜಿನಲ್ಲಿ ಈ ಮನುಷ್ಯ, ಈ ಪ್ರಭೃತಿ ಗಹಗಹಿಸಿ ನಕ್ಕಿದ್ದು ಎಲ್ಲ ಕಡೆ ಲೈವ್ ಸ್ಟ್ರೀಮ್ ಆಗಿಬಿಡುತ್ತೆ. ಮಾರನೇ ದಿವಸ ಎಲ್ಲ ಚಾನಲ್ನಲ್ಲಿ ಕಪಿಲ್ ಸಿಬಲ್ ಬಗ್ಗೆ ಇನ್ನಿಲ್ಲದ ಹಾಗೆ ಅವರನ್ನು ತುಚ್ಛವಾಗಿ ಕಾಣುವ ಹಾಗೆ ವರದಿಗಳು ಪಬ್ಲಿಷ್ ಆಗ್ತವೆ. ಯಾವಾಗ ಇದಾಗತ್ತೋ ತಡ್ಕೊಳ್ಳಿಕ್ಕೆ ಸಾಧ್ಯ ಆಗಲ್ಲ ಕಪಿಲ್ ಸಿಬಲ್ಗೆ. ಮಾರನೇ ದಿವಸ ಕೋರ್ಟಿಗೆ ಬರ್ತಾರೆ, ಬಂದು ಹೇಳ್ತಾರೆ, ದಯವಿಟ್ಟು ಲೈವ್ ಸ್ಟ್ರೀಮ್ ನಿಲ್ಲಿಸಿ, ನನ್ನ 50 ವರ್ಷದ ವಿಶ್ವಾಸ, 50 ವರ್ಷದಿಂದ ನಾನು ಕೋರ್ಟ್ನಲ್ಲಿ ಕೆಲಸ ಮಾಡ್ತಾ ಇದ್ದೇನೆ, ನನ್ನ ವಿಶ್ವಾಸಾರ್ಹತೆಗೆ ಈಗ it is at stake, my reliability is on stake, ಇವರ ವಿಶ್ವಾಸಾರ್ಹತೆಗೆ ಕುಂದು ಉಂಟಾಗಿದೆ ಅಂತೆ. ನಾನು ಆರೋಪಿಯ ಪರವಾಗಿ ವಾದ ಮಂಡನೆ ಮಾಡಲಿಕ್ಕೆ ಬಂದಿಲ್ಲ, ನಾನು ಬಂದಿರೋದು ಸರ್ಕಾರದ ನಿಲುವು ಏನು ಅಂತ ಹೇಳಲಿಕ್ಕೆ ಬಂದಿದ್ದೀನಿ. ನನ್ನನ್ನು ಯಾವ ರೀತಿ ಚಿತ್ರಿಸಲಾಗ್ತಾ ಇದೆ ಅಂದರೆ ಅತ್ಯಾಚಾರಿಯ ಪರವಾಗಿ ನಾನು ಕಕ್ಷಿದಾರನಾಗಿ ಹೋರಾಟ ಮಾಡ್ತಾ ಇದ್ದೀನಿ ಅನ್ನುವ ರೀತಿಯಲ್ಲಿ ಬಿಂಬಿಸಲಾಗ್ತಾ ಇದೆ. ನಾನು ನಕ್ಕೇ ಇಲ್ಲ, ನಕ್ಕಿದ್ದೀನಿ ಅಂತ ಹೇಳಲಾಗ್ತಾ ಇದೆ. ಆದ್ದರಿಂದ ಇನ್ಮೇಲೆ ಲೈವ್ ಸ್ಟ್ರೀಮ್ ಮಾಡಬೇಡಿ ಅಂತ ಕೋರ್ಟಿಗೆ ಮನವಿ ಮಾಡ್ತಾರೆ. ಕೋರ್ಟ್ ಹೇಳುತ್ತೆ, ಆ ರೀತಿ ಎಲ್ಲ ಮಾಡೋಕ್ಕಾಗಲ್ಲ, ನಿನಗೇನಾದರೂ ಆ ರೀತಿ ಯಾರಾದರೂ ಅವಮಾನ ಮಾಡಿದರೆ ಅದಕ್ಕೆ ನಿನಗೆ ಬೇಕಾದ್ರೆ ಇಮ್ಯುನಿಟಿಯನ್ನು ಕೊಡೋಣ, ಆದರೆ ಲೈವ್ ಸ್ಟ್ರೀಮನ್ನು ನಿಲ್ಸೋಕ್ಕಾಗಲ್ಲ ಅಂತ ಆನರೇಬಲ್ ಚೀಫ್ ಜಸ್ಟಿಸ್ ಆಗಿದ್ದಂಥ ಅವತ್ತು DY Chandrachud ಅವರು ಹೇಳ್ತಾರೆ, ಈ ಬಿತ್ತರಗೊಳ್ಳುವುದನ್ನು ನಿಲ್ಲಿಸೋದಿಲ್ಲ ಅಂತ ಹೇಳ್ತಾರೆ. ಅಂದರೆ ಈ ಮನುಷ್ಯ ಕೋರ್ಟಿನ ಒಳಗಡೆ ಮಾಡುವಂಥ ಕೃತ್ಯಗಳಿದಾವಲ್ಲ, ಅದು ಜನರಿಗೆ ಗೊತ್ತಾಗಬಾರದು ಅನ್ನೋದು ಇವನ ಉದ್ದೇಶ. ಆಮೇಲೆ ಇವರೆಲ್ಲ ಭಾಳ ದೊಡ್ಡ ವಕೀಲರಾಗಿದ್ದು ಹೇಗೆ ಅಂದರೆ, ಮೆರಿಟ್ಗಿಂತ ಹೆಚ್ಚಾಗಿ ಇವರ ಘನತೆಯನ್ನು ಬಳಸ್ಕೊಂಡು, ಇವರ ಬ್ರ್ಯಾಂಡ್ ವ್ಯಾಲ್ಯೂವನ್ನು ಬಳಸ್ಕೊಂಡು, ಇವರ ಸಂಪರ್ಕಗಳನ್ನು ಬಳಸ್ಕೊಂಡು ಒಂದು ಪ್ರಕರಣ ಆಗತ್ತೆ. ಅಭಿಷೇಕ್ ಮನು ಸಿಂಘ್ವಿ ಒಂದು ಪ್ರಕರಣದಲ್ಲಿ ವಾದ ಮಂಡನೆಯನ್ನು ಮಾಡ್ತಾ ಇದ್ದಾರೆ. ಇದ್ದಕ್ಕಿದ್ದ ಕೋರ್ಟ್ನಲ್ಲಿ ಮೈಲಾರ್ಡ್ ಎದುರಿಗೆ ಹೇಳ್ತಾರೆ, ಹಾಗೆ ಇದು ಇನ್ನೊಂದು ಕೇಸ್ ಇದೆಯಲ್ಲ ಅದನ್ನು ಇವತ್ತು ತೊಗೊಂಬಿಡಿ ಮಧ್ಯಾಹ್ನ ಅಂತ. ಒಂದು ಕೇಸಿನ ವಿಚಾರಣೆ ನಡೀತಾ ಇದೆ, ಅದರ ಬಗ್ಗೆ ಆರ್ಗ್ಯುಮೆಂಟ್ಸ್ ಆಗ್ತಾ ಇದ್ದಾವೆ. ಇನ್ನೊಂದು ಕೇಸಿನ ಕುರಿತಾಗಿ ಈ ಪೀಠದ ಮುಂದೆ, ಅದೇ ಜಡ್ಜ್ ಮುಂದೆ ಇನ್ನೊಂದು ಕೇಸಿನ ಪ್ರಸ್ತಾಪವನ್ನು ಮಾಡ್ತಾರೆ, ಮಧ್ಯಾಹ್ನ ಅದನ್ನು ತೊಗೊಂಬಿಡಿ ಅಂತ ಮನೆಯಲ್ಲಿ ಮಾತಾಡಿದಾಗ ಮಾತಾಡ್ತಾರೆ. ಅಂದರೆ ಇವ್ರಿಗಿರುವಂಥ ಏನು ನೀವು ಬ್ರ್ಯಾಂಡ್ ವ್ಯಾಲ್ಯೂ ಅಂತ ಏನು ಹೇಳ್ತೀವಿ ನಾವು, ಅಂದರೆ ಇಷ್ಟು ವರ್ಷದ ಸರ್ವಿಸ್ ಮಾಡಿದಂಥ ಇವ್ರಿಗೆಂತುವ ಹೆಸರು, ಇವ್ರಿಗೆನ್ನುವಂಥ ಪಟ್ಟ, ಇದೆಲ್ಲವನ್ನು ನೋಡಿ ಜಡ್ಜ್ಗಳು ಕೂಡ ತಲೆಬಾಗಿ ಬಿಡ್ತಾರೆ ಅನ್ನುವಂಥ ಭ್ರಮೆಯಲ್ಲಿ ಇವರು ಓಡಾಡ್ತಾ ಇರ್ತಾರೆ. ಈ ಭ್ರಮೆಗೆ ಕುಂದು ಬರೋದು ಯಾವಾಗ ಅಂದರೆ, ಇವರ ಅಸಲಿಯತ್ತು ಯಾವಾಗ ಲೈವ್ ಸ್ಟ್ರೀಮಲ್ಲಿ ಬಿತ್ತರಗೊಳ್ಳತ್ತೋ ಆವಾಗ ಇವರು ನನ್ನ ಹಣೆ ಬರಹ ಇಷ್ಟೇ ಅನ್ನೋದು ಜನರಿಗೆ ಗೊತ್ತಾಯಿತು ಅಂತ ಇವ್ರಿಗೆ ಟೆನ್ಷನ್ ಶುರುವಾಗುತ್ತೆ. ಈಗ ಅದೇ ಮಾತನ್ನು ಅವ್ರು ಹೇಳ್ತಾ ಇರೋದೇನೆಂದರೆ, ವೆಬ್ಸೈಟ್ನಲ್ಲಿ ನೀವು ಯಶವಂತ್ ವರ್ಮಾ ಅವರ ತನಿಖಾ ವರದಿಯನ್ನು ಹಾಕಬಾರ್ದಾಗಿತ್ತು, ಸುಟ್ಟು ಕರಕಲಾದ ನೋಟುಗಳ ಫೋಟೋಗಳನ್ನು, ಇಮೇಜ್ಗಳನ್ನು ವೆಬ್ಸೈಟಿನಲ್ಲಿ ಹಾಕಬಾರ್ದಾಗಿತ್ತು, ಇದರಿಂದ ನ್ಯಾಯಾಂಗ ತನಿಖೆಯ ನ್ಯಾಯಾಂಗದ ಬಗ್ಗೆ ವಿಶ್ವಾಸಾರ್ಹತೆ ಹೊರಟು ಹೋಗತ್ತೆ ಅಂತ ಅಲವತ್ತುಕೊಳ್ಳಿಕ್ಕೆ ಶುರು ಮಾಡಿದ್ದಾರೆ. ಇದರ ಮುಂದಿನ ಭಾಗ ಏನು ಅಂತ ಕೇಳಬೇಕು. ಇದರ ಮುಂದಿನ ಭಾಗ ಏನಂದರೆ, ಒಂದು ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ. ಇವ್ರ ಮೇಲೆ ಯಾಕೆ FIR ಹಾಕಿಲ್ಲ? ಇಷ್ಟೆಲ್ಲ ಪ್ರಕರಣ ಆಗಿ ತನಿಖೆ ನಡೆದರೂ ಕೂಡ, ನೋಟುಗಳು ಸಿಕ್ಕರೂ ಕೂಡ ಇವರ ಮೇಲೆ ಪೊಲೀಸ್ ಸ್ಟೇಷನ್ನಲ್ಲಿ ಕೇಸಾಗಿಲ್ಲ. ಅಕ್ರಮವಾದಂಥ ದುಡ್ಡನ್ನು ಇಟ್ಕೊಂಡಿದ್ರು, ಒಬ್ಬ ಜಡ್ಜಾಗಿ ಈ ರೀತಿಯಾದಂಥ ದಂಧೆ ಮಾಡಿದ್ರು, ಇವ್ರ ಮೇಲೆ ಕ್ರಿಮಿನಲ್ ಕೇಸನ್ನು ಹಾಕಬೇಕು ಅಂತ ಒಂದು ಕೇಸು. ಕೋರ್ಟು ವಜಾ ಮಾಡತ್ತೆ, ಇವ್ರ ಮೇಲೆ ಕೇಸನ್ನು ಹಾಕ್ಲಿಕ್ಕೆ ಆಗೋದಿಲ್ಲ ಅಂತ ವಜಾ ಮಾಡಿಬಿಡ್ತಾರೆ ಕೇಸ್ನ. ಒಬ್ಬ ಅಟೆಂಡರು 100 ರೂಪಾಯಿ ಲಂಚ ತೊಗೊಂಡ್ರೆ ಲೋಕಾಯುಕ್ತವ್ರು ಹಿಡ್ಕೊಂಡು ಹೋಗ್ತಾರೆ. ಒಬ್ಬ ಗುಮಾಸ್ತ 500 ರೂಪಾಯಿ ಯಾವುದೋ ಒಂದು ಫೈಲನ್ನು ಮೂವ್ ಮಾಡಿದರೆ ಆತನನ್ನು ಜೈಲುವಾಸ ಮಾಡಲಾಗತ್ತೆ. TV ಚಾನಲ್ನಲ್ಲಿ ಇಡೀ ದಿವಸ ಅವನ ಬಗ್ಗೆ ತೋರಿಸಲಾಗತ್ತೆ. ಒಬ್ಬ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಯಾವುದಾದ್ರೂ ಇಂಥದ್ದೊಂದು ಹಗರಣವನ್ನು ಮಾಡಿದರೆ, ಯಾವುದಾದ್ರೂ ಒಂದು ಸಹಿ ಮಾಡಿದರೆ ಆತನನ್ನು ಎಳ್ಕೊಂಬಂದು ನಿಲ್ಲಿಸಲಾಗತ್ತೆ. ಕೇಸನ್ನು ರಿಜಿಸ್ಟರ್ ಮಾಡ್ಕೊಳ್ಳದೆ ಹೋದರೆ ಪೊಲೀಸರು ಯಾವುದಾದ್ರೂ ಒಂದು ಲಂಚದ ಪ್ರಕರಣದಲ್ಲಿ ಕೇಸನ್ನು ದಾಖಲು ಮಾಡ್ಕೊಳ್ಳದೆ ಹೋದರೆ DGಯನ್ನು ಕಟಕಟೆಗೆ ತಂದು ನಿಲ್ಲಿಸ್ತಾರೆ ಮೈಲಾರ್ಡ್ಗಳು. ಏನು ಮಾಡ್ತಾ ಇದೀಯಾ, ಕರ್ತವ್ಯ ಚ್ಯುತಿ ಮಾಡ್ತಾ ಇದೀಯಾ, ಕರ್ತವ್ಯ ಲೋಪ ಆಗ್ತಾ ಇದೆ, ಪೊಲೀಸ್ ಆಗಿ ಇಂಥ ಅಕ್ರಮ ನಡೆದ್ರು ಯಾಕೆ ರಿಜಿಸ್ಟರ್ ಮಾಡ್ಕೊಂಡಿಲ್ಲ ಅಂತ ಕೇಳ್ತಾರೆ. ಆದರೆ ಜಡ್ಜ್ಗಳಿಗೆ ಇಮ್ಯುನಿಟಿ, ಅವರನ್ನು ನೀವು ಅವ್ರ ಮೇಲೆ ಕೇಸ್ ಹಾಕೋ ಹಾಗಿಲ್ಲ. ಕೇಸ್ ಹಾಕಬೇಕು ಅಂದರೆ ಚೀಫ್ ಜಸ್ಟಿಸ್ ಆಫ್ ಇಂಡಿಯಾ ಅಂದ ಅನುಮತಿಯನ್ನು ಪಡೆಯಬೇಕು. ಅನುಮತಿ ಪಡಿಬೇಕು ಅಂದರೆ ಮತ್ತೆ ನೀವು ಕೋರ್ಟ್ ಮೊರೆ ಹೋಗಬೇಕು. ಇದು ಹೇಗಿದೆ ಅಂದರೆ, ಆಸ್ತಿ ಹೊಡ್ಕೊಂಡವರು ವಕ್ಫ್ನವರು ಹೋಗಬೇಕಾಗಿದ್ದು ವಕ್ಫ್ ಟ್ರಿಬ್ಯುನಲ್ಗೆ, ಕೋರ್ಟ್ಗೆಲ್ಲ. ಆ ವಕ್ಫ್ ಟ್ರಿಬ್ಯುನಲ್ನಲ್ಲಿದ್ದವರು ಯಾರು ಆಸ್ತಿ ಹೊಡ್ಕೊಂಡಿದ್ದಾರೆ ಅವರೇ ವಕ್ಫ್ ಟ್ರಿಬ್ಯುನಲ್ನಲ್ಲಿ, ಅವರು ನಮಗೆ ನ್ಯಾಯ ಕೊಡ್ತಾರೆ ಅಂತ ನಾವು ಹೇಗೆ ಅಲ್ಲಿ ಮುಸಲ್ಮಾನರ ಬಗ್ಗೆ ಮಾತಾಡ್ತೀವೋ ಈ ಕೋರ್ಟಿನಲ್ಲಿ ಕೂಡ ಹಾಗೆ ಆಗಿದೆ. ಇಲ್ಲಿಯವರೆಗೂ FIR ದಾಖಲಾಗಿಲ್ಲ. ಈ ಯಶವಂತ ವರ್ಮ ಅನ್ನುವಂಥ ಜಡ್ಜ್ ಮೇಲೆ ಯಾವುದೇ ರೀತಿಯ ಕ್ರಮವನ್ನು ಕೈಗೊಂಡಿಲ್ಲ. ಇದು ಭಾರತೀಯ ವ್ಯವಸ್ಥೆ. ನಾವು ಮಧ್ಯಮ ವರ್ಗೀಯರು ಹವಾಯಿ ಚಪ್ಪಲಿಯನ್ನು ಎಳೆದು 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 ಹರಿದು ಹೋಗಿ ಅದಕ್ಕೆ ಪಿನ್ ಹಾಕಿ ಓಡಾಡಿದರೂ ಕೂಡ ನ್ಯಾಯ ಸಿಗೋದು ಕಷ್ಟ ಆಗುವಂಥ, ದುಸ್ತರಾಗುವಂಥ ಸಂದರ್ಭ. ಒಂದು ಕೋರ್ಟು ಒದ್ದೆ ಯಾವಾಗ ಜಡ್ಜ್ಗಳನ್ನೇ ಖರೀದಿ ಮಾಡಬಹುದು ಅಂತ ಆದರೆ ವಕೀಲರನ್ನು ಯಾಕೆ ನೇಮಿಸಿಕೊಳ್ಳಬೇಕು? ಎಂಥ ಸತ್ಯವಾದ ಮಾತು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.